ಏಕವಚನ ಬಹುವಚನ, ಐವತ್ತು ಏಕವಚನ ಬಹುವಚನ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ನೋಡ್ಕೋಬೋದು. ತಾಯಿ ತಾಯಂದಿರು, ಅಮ್ಮ ಅಮ್ಮಂದಿರು, ಅಪ್ಪ ಅಪ್ಪಂದಿರು, ಅಣ್ಣ ಅಣ್ಣಂದಿರು, ತಮ್ಮ ತಮ್ಮಂದಿರು, ಅಕ್ಕ ಅಕ್ಕಂದಿರು, ಚಾಕು ಚಾಕುಗಳು, ಗಿಡ ಗಿಡಗಳು, ಮರ ಮರಗಳು, ಹಸು ಹಸುಗಳು, ಕರು ಕರುಗಳು, ಎಮ್ಮೆ ಎಮ್ಮೆಗಳು, ಎತ್ತು ಎತ್ತುಗಳು, ಮೂರು ಮರು ಮೇರು ಮಗ್ ಮಗು ಮಕ್ಕಳು ಸಾರಿ ಮಗು ಮಕ್ಕಳು, ಸತ್ತು ನತ್ತು ನತ್ತುಗಳು ಸಾರಿ ನತ್ತು ನತ್ತುಗಳು. ಇದೇ ರೀತಿ ರಬ್ಬರ್ ರಬ್ಬರ್ಗಳು, ಚಾಕು ಚಾಕುಗಳು, ಪಾತ್ರೆ ಪಾತ್ರೆಗಳು, ಚಮಚ ಚಮಚಗಳು, ಕತ್ತರಿ ಕತ್ತರಿಗಳು, ತಟ್ಟೆ ತಟ್ಟೆಗಳು, ದೇಶ ದೇಶಗಳು, ಚ ಡಬ್ಬ ಡಬ್ಬಗಳು, ಹಕ್ಕಿ ಹಕ್ಕಿಗಳು, ಪಕ್ಷಿ ಪಕ್ಷಿಗಳು, ಪ್ರಾಣಿ ಪ್ರಾಣಿಗಳು, ಕೀಟ ಕೀಟಗಳು, ಕೋಗಿಲೆ ಕೋಗಿಲೆಗಳು. ಇದೇ ರೀತಿ ಇಲ್ಲಿ ನಾನು ಐವತ್ತು ಏಕವಚನ ಬಹುವಚನನ ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ನೀಟಾಗಿ ಬರ್ಕೊಳ್ಳಿ. ಹಾಗೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.